ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬೇವೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ connect India ಮಾಧ್ಯಮದ ಗ್ರೂಪ್ ವತಿಯಿಂದ ಒಂದು ತಂಡದ ವತಿಯಿಂದ ಇಂದು ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಕ್ಷೇತ್ರದ ಚುನಾವಣೆ, ಈ ಚುನಾವಣೆ ವಿಷಯದಲ್ಲಿ ಒಂದು ನಮ್ಮ connect India ಮಾಧ್ಯಮದಿಂದ ಒಂದು ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ ನಲ್ಲಿ ಬೇವೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತ ಶ್ರೀಯುತ ಸಣ್ಣಯಮನಪ್ಪ ಕಡಾಡಿ ಅವರು ಇಂದು ನಮ್ಮ ಜೊತೆ ಸಂದರ್ಶನ ಇದ್ದಾರೆ.
ನಮ್ಮ
ಈ ಸಂದರ್ಶನದಲ್ಲಿ ಅವರು ಮಾಡಿರುವಂತಹ ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ ಮತ್ತು ಮುಂಬರುವ ಚುನಾವಣೆ ವಿಷಯದಲ್ಲಿ ಅವರು ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನ ಅವರಿಂದಲೇ ಕೇಳಿ ತಿಳ್ಕೊಂಡ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ಹ್ಞೂ ಸರ್. ಹ್ಞೂ ಸರ್.
ಸರ್ ತಮ್ಮ ಹೆಸರು, ತಾವು ಯಾವ ಊರು, ತಾವು ಯಾವ ಗ್ರಾಮ ಪಂಚಾಯತಿ ಸದಸ್ಯರು ಸರ್?
ಬೇವೂರು ಗ್ರಾಮ ಪಂಚಾಯತಿ ಸದಸ್ಯ, ನಮ್ಮ ಯಲಬುರ್ಗಾ ತಾಲೂಕು ಬೇವೂರು ಗ್ರಾಮ ಪಂಚಾಯತಿ.
ಓಕೆ ಸರ್, ತಮ್ಮ ಹೆಸರು?
ಹ್ಞೂ. ನಮ್ಮ ಹೆಸರು ಸಣ್ಣಮ್ಮನಪ್ಪ ಅಂತಾರೆ.
ಸಣ್ಣಯಮನಪ್ಪ ಕಡಕಡಿ ಅವರು.
ಹ್ಞೂ ಸರ್. ಕಡೆ ಕಡೆ.
ಎಸ್ ಸರ್. ಸರಿ ಸರ್, ಈಗ ತಾವು ಗ್ರಾಮ ಪಂಚಾಯತಿಯ ಸದಸ್ಯರು.
ಹ್ಞೂ.
ಸರ್, ತಾವು ಸದಸ್ಯರಾಗೋಕ್ಕಿಂತ ಮುಂಚೆ ಸರ್ ತಾವು ಏನ್ ಕೆಲಸ ಮಾಡ್ತಾ ಇದ್ರಿ?
ನಾವು ಒಕ್ಕಲ್ತನ ಮಾಡ್ತಿದ್ವಿ ಸರ್.
ಒಕ್ಕಲ್ತನ.
ಹ್ಞೂ, ತೋಟ ಮಾಡ್ಕೊಂಡು ಒಕ್ಕಲ್ತನ ಮಾಡ್ತಿದ್ವಿ ಸರ್.
ಹ್ಮ್
ಹಂಗಾಗಿ ಹಿರಿಯರು ನಿಂದಿಸಿದ್ರಿ, ನಾವು ಮತ್ತೆ ಆರಿಸಿ ಬಂದಿವ್ರಿ ಸರ್.
ಹ್ಮ್ ಹ್ಮ್ ತಾವು ಕೂಡ ರೈತರು.
ಹ್ಞೂ.
ಎಸ್ ಸರ್. ಸರಿ ಸರ್, ಈಗ ತಾವು ಆಯ್ಕೆಯಾಗಿ ಸದಸ್ಯರಾಗಿ ಬಂದ್ರಿ ಸರ್.
ಹ್ಞೂ.
ಸರ್, ತಾವು ಚುನಾವಣೆ ಸಂದರ್ಭದಲ್ಲಿ ಆಗ ತಾವು ಪ್ರಚಾರ ಮಾಡ್ತಿರ್ತೀರಿ ಸರ್.
ಹ್ಞೂ ಸರ್.
ಪ್ರಚಾರ ಮಾಡುವಾಗ ಜನರಿಗೆ ಭರವಸೆಗಳನ್ನು ಕೊಟ್ಟಿರ್ತೀರಿ ಸರ್.
ಹೌದು ಸರ್.
ಯಾವ ರೀತಿಯಾಗಿ ಭರವಸೆಗಳನ್ನು ಕೊಟ್ಟಿದ್ರಿ ಸರ್? ಅದರಲ್ಲಿ ತಾವು ಯಾವ ರೀತಿ ಜನರಿಗೆ ಭರವಸೆಗಳನ್ನ ತಾವು ಈಡೇರಿಸಿದ್ರಿ?
ಅವ್ರಿಗೆ ನೋಡ್ರಿ, ನಾವು ಕೊಟ್ಟಂತ ಇದೇನು ಮಾತು ಕೊಟ್ಟಿದ್ವಲ್ಲ ಸರ್, ಅದನ್ನ ಈಡೇರಿಸ್ಬೇಕಾದ್ರೆ ಅವ್ರಿಗೆ ಅವರು ಯಾವ ಸಂದರ್ಭದಲ್ಲಿ ಏನು ಕೇಳಿದ್ರು ಅವ್ರಿಗೆ ಮಾಡಿಕೊಡೋಂಥ ಕೆಲಸ ನಾವು ಮಾಡಿಕೊಟ್ಟಿವಿ ಸರ್.
ಹ್ಮ್ ಹ್ಮ್
ನಮ್ಮ ಮಾಡಿನಲ್ಲಿ ನಾವು ಮಾಡಿಕೊಟ್ಟಿವಿ ಸರ್.
ಹ್ಮ್
ಮಾಡಿಕೊಟ್ಟು ಈಗ ಅವ್ರಿಗೆ ಭರವಸೆ ಬರಂತಾಗ ನಾವು ಮಾಡೀವಿ ಸರ್.
ಎಸ್ ಸರ್, ಕೊಟ್ಟಿರುವಂತ ಭರವಸೆಗಳನ್ನ ತಾವು ಆ ಕೆಲಸಗಳನ್ನ ಮಾಡಿಕೊಟ್ಟಿದ್ರಿ.
ಹ್ಞೂ, ಮಾಡೀವ್ರಿ.
ಸರಿ ಸರ್. ಸರ್, ತಮ್ಮ ವಾರ್ಡ್ ನಲ್ಲಿ ರಸ್ತೆಗಳ ವ್ಯವಸ್ಥೆ ಯಾವ ತರ ಇದೆ ಸರ್?
ಆ ರಸ್ತಾ ಐತ್ರಿ, ಒಂದ ಒಂದ್ ಚೂರು ಒಂದ್ ಕಡೆಗೆ ಒಂದ್ ಚೂರು ಎಡಾಗೈತ್ರಿ, ಮತ್ತೆ ಅಷ್ಟು ಕಡೆಗೆ ಸಿ ಸಿ ರೋಡ್ ಮಾಡ್ತೀವಿ.
ಹ್ಮ್ ಓಕೆ ಸರಿ ಸರ್.
ಹ್ಞೂ.
ಸರ್, ತಮ್ಮಲ್ಲಿ ಕ- ಕುಡಿಯಲಿಕ್ಕೆ ಇರ್ಬೋದು ಅಂತ ಬಳಸಲಿಕ್ಕೆ ಇರ್ಬೋದು ಸರ್, ನೀರಿನ ವ್ಯವಸ್ಥೆ ಯಾವ ತರ ಇದೆ?
ನೀರಿನ ವ್ಯವಸ್ಥೆ ನಮ್ಮ ನಮ್ಮ ಈಗ ಇವು ಬರಕತ್ತವ ಸರ್, ಅವು ಜನ ಇದ್ರ ಆಲಮಟ್ಟಿ ಡ್ಯಾಮಿನ ನೀರು ಬರಕತ್ತವ ಸರ್.
ಹ್ಮ್ ಹ್ಮ್
ಅವನ್ನ ಕೂಡ ಈಗ ಅವ ಚಲೋ ಅದಾವ, ಮತ್ತೆ ಪಂಪ್ ಸೆಟ್ನು ಚಲೋ ಅದಾವ ಸರ್. ನಮ್ಮಲ್ಲಿ ನೀರಿಗೇನು ಅಂತ ಪರಿ ಏನು ಕೊರತೆ ಇಲ್ರಿ.
ಹ್ಮ್ ಹ್ಮ್ ನೀರಿನ ತೊಂದರೆ ಇಲ್ಲ ಸರ್.
ಇಲ್ರಿ ಸರ್.
ಸರಿ ಸರ್. ಸರ್ ಸರ್ ತಮ್ಮಲ್ಲಿ ತಮ್ಮ ವಾರ್ಡ್ ಅಲ್ಲಿ ಸರ್ ಅಂಗನವಾಡಿಗಳು ಎಷ್ಟು ಇರೋದು ಸರ್?
ಅಂಗನವಾಡಿ ರೀ ಒಂದೈತ್ರಿ ನನ್ನ ವಾರ್ಡ್ನಲ್ಲಿ.
ಹಾ ಸರ್, ಒಂದ್ ಅಂಗಡಿ ನಿಮ್ಮ ವಾರ್ಡಲ್ಲಿ ಒಂದ್ ಅಂಗಡಿ ಸರ್.
ಹ್ಞೂ ಹ್ಞೂ.
ಅಲ್ಲಿ ಅಂಗನವಾಡಿಯಲ್ಲಿ ಸರ್ ಮಕ್ಕಳ ವ್ಯವಸ್ಥೆ, ಮಕ್ಕಳಿಗೆ ಅಲ್ಲಿ ಟೀಚರ್ಗಳ ವ್ಯವಸ್ಥೆ
ಅಲ್ಲಿ ಎಲ್ಲ ಚಲೋ ಅದ ರೀ.
ಚಲೋ ಇದೆ ಸರ್.
ಹ್ಞೂ, ಚೆನ್ನಾಗಿ ಮಕ್ಕಳು ನೋಡ್ಕೊಂತಾರೆ, ಚೆನ್ನಾಗಿ ಮಾಡ್ತಾರೆ ಸರ್.
ಅಲ್ಲಿ ಚೆನ್ನಾಗಿ ಮಕ್ಕಳಿಗೆ ಕಲಿಸ್ತಾರೆ. ಸರಿ, ಓಕೆ ಸರಿ ಸರ್. ಮತ್ತೆ ಅಲ್ಲಿ ಕೊಡುವಂತ ಆಹಾರ ಪದ್ಧತಿ ಯಾವ ರೀತಿ ಇದೆ ಸರ್?
ಅದು ನೋಡ್ರಿ, ಈಗ ಅವ್ರು ಕೊಡ್ತಕ್ಕಂಥ ಆಹಾರ ಇದ ರೈಸ್ ರೀ, ತತ್ತಿಗಳನ್ನು ಇವ್ನು ಕೊಡ್ತಾರೆ.
ಹ್ಮ್ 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 ಓಕೆ, ಗರ್ಭಿಣಿ ಗರ್ಭಿಣಿಯರಿಗೂ ಸಹಿತ ಅವ್ರಿಗೂ ಕೊಡ್ತಾರ ಸರ್ ಸರಿಯಾಗಿ?
ಹ್ಮ್ ಕೊಡ್ತಾರೆ. ಹ್ಮ್ ಕೊಡ್ತಾರೆ ಕೊಡ್ತಾರೆ ಸರ್.
ಸರಿ ಸರ್. ಸರ್ ಸರ್ ತಾವು ಹೋಗಿರ್ತೀರಿ ಅಲ್ಲಿ?
ಹ್ಞೂ ಹೋಗಿ ಹೋಗಿ ಬರ್ತದೆ.
ಓಕೆ, ತಾವು ಹೋಗಿರ್ತೀರಿ.
ಹ್ಞೂ ಒಂದು ವಾರದಾಗ ಒಮ್ಮೆ ತಿಂಗಳಿಗೆ ಒಮ್ಮೆ ಹೋಗಿ ಬರ್ತದೆ ಸರ್.
ಹ್ಮ್ ಹ್ಮ್ ಓಕೆ, ಸರಿ ಸರ್.
ಹ್ಞೂ
ಸರ್, ಈಗ ತಾವು ಸದಸ್ಯರಾದ್ಮೇಲೆ ಸರ್ ಎರಡೂವರೆ ವರ್ಷ ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರ ಇತ್ತು ಸರ್.
ಹಾಂ ಸರ್ಕಾರ ಹ್ಞೂ
ಮತ್ತೆ ಈಗ ಎರಡೂವರೆ ವರ್ಷ ಮೂರನೇ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ.
ಹೌದು ಸರ್.
ಸರ್, ಈಗ ತಾವು ಎರಡೂವರೆ ವರ್ಷದಲ್ಲಿ ಬಿಜೆಪಿ ಸರ್ಕಾರದ ಯಾವ ರೀತಿ ಡೆವಲಪ್ಮೆಂಟ್ ಇತ್ತು, ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ?
ಈಗ ಕಾಂಗ್ರೆಸ್ ಸರ್ಕಾರ ಬಂದಾಗ ಮೊದ್ಲಾಗ ಬಿಜೆಪಿ ಸರ್ಕಾರ ಇದ್ದಾಗ ಸರ ಡೆವಲಪ್ಮೆಂಟ್ ಇತ್ತು ರೀ, ಆದ್ರೂ ಕೂಡ ಒಂದು ಲೆಕ್ಕಕ್ಕಿತ್ತು ರೀ.
ಹ್ಮ್
ಈಗ ಕಾಂಗ್ರೆಸ್ ಸರ್ಕಾರ ಬಂದಿಂದ ಈಗೇನು ಇವನು ಗ್ಯಾರಂಟಿ ಕಾರ್ಡ್ ಏನು ಕೊಟ್ರ ಸರ್, ಅವರಿದ್ದ ಮತ್ತೆ ಒಂಚೂರು ಹೆಚ್ಚಾಗಕತ್ತೈತಿ.
ಹ್ಮ್ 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 ಹ್ಮ್
ಹ್ಞೂ ಡೆವಲಪ್ಮೆಂಟ್ ಆಗಾಕತ್ತೈತೆ ಸರ್.
ಓಕೆ ಸರ್.
ಹ್ಞೂ
ಸರಿ, ಗ್ಯಾರಂಟಿ ಬಗ್ಗೆ ತಾವು ಹೇಳಿದ್ರಿ ಸರ್. ಈಗ ಅದೇ ರೀತಿ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಯಿಂದ ಗ್ಯಾರಂಟಿ ಯೋಜನೆ ಕೊಡ್ತಿದ್ದಾರೆ ಸರ್.
ಕೊಟ್ರ. ಹ್ಞೂ
ಈ ಯೋಜನೆಯಿಂದ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತದೆ, ಯಾವ ರೀತಿ ಅನಾನುಕೂಲ ಆಗ್ತದೆ?
ನೋಡ್ರಿ, ಅವ್ರಿಗೆ ತಿಂಗಳಿಗೊಮ್ಮೆ ಅವ್ರಿಗೆ ಸೀದಾ ಅವ್ರ ಇದು ದುಡ್ಡು ಅವ್ರವ್ರಿಗೆ ಮುಟ್ತತೆ ಸರ್.
ಎರಡು ಸಾವಿರ ಡಿಬಿಟಿ.
ಹ್ಞೂ ಡಿಪೋಟಿ ಎರಡು ಸಾವಿರ ಏಕ ಮುಟ್ತದೆ ಸರ್.
ಹ್ಮ್ ಹ್ಮ್ ಓಕೆ.
ಹ್ಞೂ ಅವ್ರಿಗೇನು ಯಾರಿಗೆ ಮುಟ್ಟಿಲ್ಲ ಅನ್ನೋದಿಲ್ರಿ.
ಹ್ಮ್ ಹ್ಮ್
ಅದ್ ನೋಡ್ರಿ, ಅಚಾನಕ ಒಮ್ಮೆ ಆಗಿರ್ತಾವ್ರಿ.
ಅಡೆತಡೆಗಳು ಅನಾನುಕೂಲ ಆಗಿರ್ತದೆ.
ಹ್ಞೂ ಆಗಿರ್ತದೆ ಸರ್.
ಸರಿ ಸರಿ ಸರ್. ಈಗ ಬ- ಅದೇ ರೀತಿ ಬಸ್ ವ್ಯವಸ್ಥೆ ಕೂಡ ಮಾಡ್ತಾರೆ, ಶಕ್ತಿ ಯೋಜನೆ ಫ್ರೀ ಅಂತ.
ಬ ಬಸ್ ಈಗ ಬಸ್ಸಿಂದ ಮತ್ತೆ ಹೆಚ್ಚಿಗೆ ಆಗ್ಯಾವ್ರಿ ನಮ್ಮಲ್ಲಿ.
ಓಕೆ.
ಹ್ಞೂ ಮತ್ತೆ ಅವು ನಡೀತ ಕಿಸರ್ ಸಹಿತ ಬಂದ್ ಆಗ್ಬೋದು ಸರ್.
ಹ್ಮ್ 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 ಹ್ಮ್
ಹ್ಞೂ ಬಸ್ ಬಂದ್ ಅಂದ್ರೆ ಹಿಂದ್ ಮುಂದೆ ಮೂರ್ ಮೂರು ನಾಲ್ಕು ನಾಲ್ಕು ಬರ್ತಾವ ಸರ್.
ಓಕೆ ಓಕೆ ರೀ.
ಹ್ಞೂ ಬಸ್ಸಿಂದ ಏನು ಕೊರತೆ ಇಲ್ರಿ.
ಹ್ಮ್ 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 ಎಸ್ ಸರ್.
ಹ್ಞೂ
ಸರ್, ಹಿಂಗಾಗಿ ಈ ಜ ಕೊಟ್ಟಿರಂತ ಗ್ಯಾರಂಟಿನ ಜನರಿಗೆ ಅನುಕೂಲ ಆಗ್ತಾ ಇದೆ.
ಅನುಕೂಲ ಆಗೈತೆ ಸರ್.
ಸರಿ ಸರ್, ತಾವು ಈಗ ತಾವು ಕೂಡ ಕಾಂಗ್ರೆಸ್ ಪಕ್ಷ- ಪಕ್ಷದ ಬೆಂಬಲಿತ ಸದಸ್ಯ, ತಾವು ಕೂಡ ಪ- ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸರ್.
ಹ್ಞೂ
ಈಗ ಈ ಗ್ಯಾರಂಟಿಯಿಂದ ಜನ ನಿಮ್ಗೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಸರ್?
ನೋಡ್ರಿ, ಈಗ ನಾವು ಮಾಡಿದಂಥ ಕೆಲಸ, ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಕೆಲಸ ಏನ್ರಿ, ಅದು ಒಳ್ಳೆ- ಒಳ್ಳೇದಾದಕ್ಕ ಎಲ್ಲಾರು ನೆನೆಸ್ತಾರ್ರಿ. ಎಲ್ಲಾರು ಯಾರು ಏನ್ ಅನ್ನಲ್ಲ.
ಹ್ಮ್
ಈ ಕೆಲಸ ನಾವು ಪಂಚಾಯತಿಲಿಂದನೂ ವರ್ಕ್ ಮಾಡೀವ್ರಿ, ಆದ್ರೂ ಕೂಡ ಎಲ್ಲ ಚೆನ್ನಾಗಿ ನಡೆದ ಸರ್.
ಓಕೆ, ಎಲ್ಲ ಚೆನ್ನಾಗಿ ಹಿಡಿದ್ರಿ.
ಹ್ಮ್
ಈ ಕಾಂಗ್ರೆಸ್ ಸರ್ಕಾರದಿಂದ ಜನ ನಿಮ್ಗೆ ಒಳ್ಳೆ ಸ್ಪಂದನೆ ಕೊಡ್ತಾರೆ.
ಕೊಟ್ಟಾರ.
ಸರಿ ಸರ್. ಈಗ ಸರ್ ಕೊನೆಯದಾಗಿ ಸರ್, ಮತ್ತೆ ತಾವು ಈಗ ತಮ್ಮ ಚುನಾವಣೆ ಬಂತು ಸರ್, ಪಂಚಾಯತಿ ಚುನಾವಣೆ ಬಂತು ಸರ್, ಅಕ್ಟೋಬರ್ಗೆ ತಮ್ಮ ಅವಧಿ ಮುಗೀತು.
ಹೌದು ಸರ್. ಹ್ಮ್ ಹೌದು ಸರ್.
ಮತ್ತೆ ಈಗ ನವೆಂಬರ್ ಮತ್ತೆ ಡಿಸೆಂಬರ್ ಚುನಾವಣೆ ಸರ್. ಈ ಚುನಾವಣೆಯಲ್ಲಿ ಮತ್ತೆ ತಾವು ನಿಮ್ಗೆ ಸ್ಪರ್ಧೆ ಮಾಡಬಹುದಾ?
ಇಲ್ರಿ ಸರ, ಸಾಕ್ರಿ ಬೇಡ ಅಂತ ಹೇಳ್ತೀವ್ರಿ. ನಮ್ಮಲ್ಲಿ ಹಿಂದ ಇರ್ತಕ್ಕಂಥ ನಮ್ಮ ಹಿರಿಯರು ಅದಾರ್ರಿ.
ಹ್ಮ್ ಹ್ಮ್
ಹಿರಿಯರು ಕೂಡನ ತೀರ್ಮಾನ ಹೆಂಗ ಮಾಡ್ತಾರ ಆ
ಇಲ್ಲ ಸರ್, ಮತ್ತೆ ಈಗ ಜನ ಇಲ್ಲ ಸರ್, ಮತ್ತೆ ಈಗ ಅವ್ರ ಒಳ್ಳೆ ಕೆಲಸ ಮಾಡ್ಯಾರ, ಮತ್ತೊಂದ್ಸಲ ಅವರ ನಿಂತ್ರ ಮತ್ತೊಂದ್ಸಲ ಅವ್ರ ಆಯ್ಕೆ ಮಾಡ್ತೀವಿ ಅಂತ ಜನ ಹೇಳ್ತಾರೆ. ಹ್ಮ್
ಹೇಳ್ತ ಅಂತಾರ್ರಿ. ಜನ ಜಗ್ಗು ಮಂದಿ ಅಂತಾರ್ರಿ.
ಹ್ಮ್
ಆದ್ರೂ ಕೂಡ ಬೇಡಪ್ಪ, ನೀವು ನಿಂದ್ರಿ, ನಾ ದುಡಿತೀವಿ ಅಂತ ಅಂತ ಹೇಳಿವ್ರಿ ಸರ್.
ಓಕೆ, ನಮಗ ಸಾಕ, ನಾವು ಮತ್ತೆ ನೀವು ನೀವು ಮಾಡ್ರಿ, ಅವ್ರು ನಿಮ್ಮಿಂದ ನಾವ್ ಇರ್ತೀವಿ.
ಹ್ಮ್ ನೀವು ಮಾಡ್ರಿ ಈಗ. ಹ್ಮ್ ಬರೇ ನಾ ನಾವ ಅನ್ನೋದ್ರ ಚಂದ ಅಲ್ರಿ ಸರ್.
ಹ್ಮ್ ಹ್ಮ್ ಓಕೆ,
ಅದಕ್ಕೆ ನೀವು ನಿಂದ್ರಿ, ನಾವು ಅದಕ್ಕ ನಿಮ್ಗ ಹೆಲ್ಪ್ ಮಾಡ್ತೀವಿ ಅಂತ ನಾ ಹೇಳ್ತೀವ್ರಿ ಸರ್.
ಎಸ್ ಸರ್. ಸರಿ ಸರ್, ಇಲ್ಲಿವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.